ಓಕೆ ಸ್ನೇಹಿತರೆ, ನೋಡ್ರಿ ಅಮ್ಮ ಬಂದಳ, ಪುಂಡಿ ಪಲ್ಯ ತಂದ. ಅಷ್ಟಕ್ಕೊಂದ ಪುಂಡಿ ಪಲ್ಯ ತಗೋಯವ ತಗೋಯವ ಅಂದ್ಲು. ನಾವೇನ್ರಿ ಇರೋದು ಮೂರು ಮಂದಿ, ಒಂದು ಹಿಡಿ ಬ್ಯಾಳೆ ಹಾಕಿದ್ರೆ ಎರಡು ಹೊತ್ತು ಚಂದ ತಿಂದು ಕುಂದಿರ್ತೀವಿ. ಒಂದಿಷ್ಟು ಮತ್ತು ರಾಜಗಿರಿ ಪಲ್ಯ ತಂದಳ. ತಮ್ಮನಿಗೂ ಯಾಕೆ ನೋಡ್ರಿ ಇದಿಷ್ಟು ತೊಂಬಂದ ಪುಂಡಿ ಪಲ್ಯ ಇಷ್ಟು ತೊಗೊಂಡ ಪುಂಡಿ ಪಲ್ಯ ಅಂದ ಎಲ್ಲರಿಗೆ ಇಟ್ಟು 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 ದಾನ ಮಾಡ್ಕೋತ ಹೋತಳ. ಅದ್ರೊಳಗೆ ನಾ ತಾನು ಇಟ್ಟು ಹೋಯ್ತಾಳ. ರಾಜಗಿರಿ ಪಲ್ಯ ಅದ. ಹೆಂಗಮ್ಮ ಆರಾಮಿದೆ?
ಹ್ಞೂ, ಆರಾಮೇರಿ ನೋಡ್ರಿ.
ಹ್ಞೂ, ಎಷ್ಟು ದಿನ ಆಯ್ತು ನಮ್ಮ ವಿಡಿಯೋದಾಗ ಬಂದೇ ಇಲ್ಲ ನೀನು. ಹ್ಞೂ,
ಏ ಎಲ್ಲ ತಗೋತಿಯಲ್ರಿ, ಮನಾರ್ ತಗೋತೀರಿ. ಎಲ್ಲ ಹ್ಞೂ
ಎಷ್ಟು ದಿನ ಆಯಿತು ಮತ್ತು ನಾ ಎಲ್ಲಿ ಊರಿಗೆ ಹೋಗಿ ಬಂದಾಗಿನಿಂದ ಆ ಕಡೆ ಈ ಕಡೆ ನಾನು ತಿರುಗಾಡೋದಾಗ್ಯದ, ವಿಡಿಯೋದಾಗ ಬಂದಿಲ್ಲ.
ಹ್ಞೂ ನಮ್ದು ಬರೀ ಆ ಕಡೆ ಈ ಕಡೆ ಹೋಗೋದೇ ಆಗ್ಯದ.
ಹ್ಞೂ
ಎಲ್ಲಿ ಬಡ್ಡಿಗೆ ಮನ್ಯಾಗ ಇರ್ಲಾರ್ದಂಗೆ ಆಗ್ಯದ.
ಹ್ಞೂ
ಸಜ್ಜೆ ಐತಲ್ಲ, ಸದಿ ಐತಲ್ಲ, ಅದು ಐತಲ್ಲ, ಇದು ಐತಲ್ಲ ಹೊಲ್ದಾಗ.
ಹ್ಞೂ
ಅದೇ ಮಾಡೋದಾಗ್ಯದ, ಹೋಗೋದು ಕೆತ್ತೋದು ಸದಿ.
ಹ್ಞೂ
ಆಯ್ತು, ಕಸ ಬಳಿದ್ನೆಲ್ಲ, ನಾಯಿಗೆ ಊಟ ಹಾಕಿದ್ನೆಲ್ಲ.
ಹ್ಞೂ ಇನ್ನು ಎತ್ತುಗಳಿಲ್ಲ, ಎತ್ತುಗಳಿದ್ರೆ ಅವಕ್ರದ್ದು ನಡೀತಿತ್ತು.
ಎತ್ತಿಲ್ಲ ಅವ್ಕರ್ದೊಂದು ಗನ್ಮನ್ ನಡಿತಿತ್ತು.
ಹ್ಞೂ, ಎಣ್ಣೆ ಕಾಸು ಮಾಡೋದು ಅದು ಮಾಡೋದು ಅವ್ಕ್ರ ಸಲ ಜಲ್ದಿ ಜಲ್ದಿ ಓಡ್ತೈತಿ.
ಹಾಂ, ಎಲ್ಲ ಮಾಡೋದು. ಹ್ಞೂ, ಈಗಿನ ಸಾವ್ಕಾಸ ಹೋತ್ರಿ ಯಾವಾಗ ಕಟ್ ಗೊತ್ತಾದ್ರೇನು ಮಾಡಿದ್ರೇನು ಹೋಗಿ ಇಟ್ಟು ಕಸ ಅದು ಮಾವಿನ ಬುಡಕ್ಕೆ ತಪ್ಲು ಉದುರಿದ್ದು ಕಸ ಬಳಿಯೋದು.
ಹ್ಞೂ ಹ್ಞೂ ಹ್ಞೂ
ಈಗ ಈ ಕಡೆಗಿಟ್ಟು ಕೌಸು ಅವು ಚೆಲ್ಲಿದೆ, ಇವು ಚೆಲ್ಲಿದೆ ಮತ್ತು ಇವತ್ತೊಂದು ಜರ ಚೆಲ್ಲಿನಿ ಇವು.
ಹ್ಞೂ
ಸಾ
ಏನು ಚೆಲ್ಲಿ? ಹವೀಜ?
ಹವಿಜ್ ಹವಿಜ್ ಕೊತ್ತಂಬರಿ ಚೆಲ್ಲಿನಿ, ತೀಸೊಂದು ಮೂಲಂಗಿ ಊರೀನಿ.
ಹಾಂ, ಕೊತ್ತಂಬರಿ. ಹ್ಞೂ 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 ಮೆಂತೆ.
ಹಾಂ, ಮೆಂತ್ಯನ ಹಾಕೀನಿ.
ಹ್ಞೂ, ಎಲ್ಲ ಒಯ್ಟು ಒಯ್ಟು
ನಿನಗೆ ತಂದು ಕೊಡ್ಬೇಕಂತೀನಿ ಸಬ್ಸಿ ಪಲ್ಯ.
ಆಗ್ಯದನು?
ಹ್ಞೂ, ಇಟ್ಟಿಟ್ಟು ಆಗ್ಯದ.
ಐ ಹ್ಞೂ ಹ್ಞೂ
ಹ್ಞೂ, ಆಯಿತು. ಮೂಲಂಗಿ ಚಂದ ಮೂಲಂಗಿ ಆಗ್ಯದ.
ಹ್ಞೂ
ಮೂಲಂಗಿ ಸಬ್ಸಿ ಪಲ್ಯ ತರ್ತೀನಿ. ಹಿಂದಗಡೆಗೆ ಇನ್ನೊಂದು ಏಳು ಎಂಟು ದಿನ ನಿಂತು ಸ ಮೆಂತ್ಯ ಪಲ್ಯ ಕಿತ್ತು ಮೆಂತ್ಯ ಪಲ್ಯ ತಂದು ಯಾವ್ದಾರ ಯಾವ್ದಾರ ಸುಮ್ಮ ಮಾಡಿದ್ರೆ ಆತದ ಪಲ್ಯಕ್ಕ.
ಹ್ಞೂ ಆಟ ಮಾಡು. ಹ್ಞೂ ಹ್ಞೂ, ಮನೆಗೆ ಆತದ ಸುಮ್ಮನೆ ಎದ್ದರ ಒಂದು ಕೊಂಡದು ಮಾಡೋದು.
ಹಾಂ ಹಾಂ
ಹೆಂಗೂ ಹೊಲನೇ ಇರ್ತದೆ, ಹೆಂಗೂ ಹೊಲಕ್ಕೆ ಹೋಗ್ತೀರಿ.
ಹಾಂ,
ನಾಲ್ಕು ನಾಲ್ಕು ಕಾಳು ಚೆಲ್ಲಿದ್ರೆ ಅದು ಎಷ್ಟೋ ಹೇಳ್ತದೆ.
ಆಗ್ತದೆ.
ಕಿಲಿ ಒಂದು ಕಾಳು ಸೋಪ್ ಬಿದ್ದು ಎಟ್ಟು ಒಂದು ಹೆಡಿಗೆ ಸೋಪ್ ಹಾಲಕತ್ತಾವ ಅಟ್ಟು ಸೋಪ.
ಆಯ್ತು, ಆತವ್ರಿ ಮಾಡಿದ ಕೂಡಿ ಎಲ್ಲ.
ಹಾಂ, ಹಂಗೆ ಹೊಲ ಹೊಲ್ದಾಗ ಹೆಂಗೋ ದಿನ ಹೋಗ್ತೀರಿ ಬರ್ತೀರಿ, ಎಟ್ಟು ಚೆಲ್ಲಿದ್ರೆ ನಿಮ್ಗೆ ಎಷ್ಟು ದಿನ ಕಾಯಿ ಪಲ್ಯ ಆತದ.
ಹ್ಞೂ ಹ್ಞೂ, ಮಸ್ತ್ ಆತದ.
ಹ್ಞೂ
ಹಾಕೀನಿ ಅವು ಇಸ್ ಇವು ಕಾರ್ಯಾಳ ಹಾಕೀನಿ, ಎಳ್ಳು ಹಾಕೀನಿ, ಮತ್ತು ಇವು ಪುಂಡಿ ಹಾಕೀನಿ.
ಹ್ಞೂ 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 ಹ್ಞೂ
ಅದು ಇಟ್ಟಿಟ್ಟು ಆ ದಿನ ಪುಂಡಿಗ ಎಲ್ಲ ದಿನ ಸಾಕ್ತೀನಿ ರೀ. ಏನು ಮಾಡೋದು, ಹಾಕ್ತೀನಿ ಸುಮ್ಮ ಪಲ್ಯಕ್ಕೆ ಆತದ.
ಹ್ಞೂ ಹ್ಞೂ
ಆದ್ರೆ ಮೊನ್ನೆ ಒಂದು ದೋನ್ಶೆ ರೂಪಾಯಿಗೆ ಮಾರಿದ್ರು ನೋಡಿ ಪುಂಡೆ ಪಲ್ಯ.
ಏನು ಪುಂಡೆ ಪಲ್ಯ? ಹೌದಾ?
ಹ್ಞೂ, ಮಾರಿದ್ರೆ ಅಲ್ಲಿ ಡಾಕ್ಟ್ರಿಗೆ ಕೊಟ್ಟೋಗ್ರಿ ಅಂತೇಳಿ ನೀವು ಚುಕ್ಕಳ ಕೊಟ್ಟಿಲ್ಲ ನೋಡಿ.
ಹ್ಞೂ ಹ್ಞೂ, ಯಾಕಿಲ್ಲಕ್ ನಾವೇನು ಪುಂಡಿ ಪಲ್ಯ ಉಣೋರು ಆಟ.
ಆಯಿತು, ಇದು ಮೇ ಕೊತ್ತಂಬರಿ ಒಂದು ಮಡಿ ಬಂದಿತ್ತು, ಅದೊಂದು ಜರ ಕಿತ್ತಿದ್ದೆ.
ಹ್ಞೂ
ಅದು ಅದು ಎರಡು ಕೊಟ್ಟು ಮಾರಿ ಬಂದು.
ಹ್ಞೂ
ನಾ ಏನು ಹೋಗೋಕ್ಕೆಲ್ಲ ಅವ್ರನ್ನೇ ಕಳಿಸ್ತೀನಿ ಏಟತ್ತರ. ಅವ್ರಿಗೆ ಹತ್ತು ಹತ್ತು ರೂಪಾಯಿ ಕೊಡ್ತೀನಿ, ಮಾರ್ಕೊಂಬರ್ತೀನಿ.
ಹ್ಞೂ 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 ಇಲ್ಲಿ ನಡಿ ಆ ಕಡೆ ಮತ್ತೆ ಯಾವ್ದಕ್ಕಾರ ಆತು ಮ್ಯಾಗ ಸಕ್ರೆ ಚಾಪುಡಿಗೆ ಆತು.
ಹಾಂ, ಏಟೋ ನಾ ಶೇಂಗದಾಗ ಆಗಿತ್ತಲ್ಲ, ಈ ಶೇಂಗದಂದೇ ಇನ್ನೂ ಒಂದೊಂದು ಉಳ್ದದ್ದೇ ಇದಾಗ್ಯದ.
ಹ್ಞೂ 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 ಹ್ಞೂ
ಚೆಲ್ಲಿದ ದಿನ ಕಿತ್ತಿಲ್ಲ, ಸಾಡ್ದದ. ಈಗ ನಾಳೆ ಹೋಳಿ ತನ ಬರ್ತದ.
ಹೊಲ್ದಾಗ ಇಟ್ಟು ಚೆಲ್ಲಿದ್ರೆ ಇಟ್ಟು ಅಗಲ್ ಕೊಡ್ತಾಳೆ ಭೂಮಿ ತಾಯಿ, ಮನಾರ್ ಕೊಡ್ತಾಳೆ.
ಹ್ಞೂ ಹ್ಞೂ
ಇರ್ಬೇಕು ಹೊಲ.
ಇದು ಗೋಧಿ ಹಾಕಿವಲ್ರಿ, ಗೋಧಿಯಾಗ ನಡ್ಬರ್ಕ್ ಹಾಕಿನಿ, ಇನ್ನು ಬರ್ತದೆ ಗೋಧಿ, ಇನ್ನು ಸೀಕ್ನೆ ಅದ.
ಹ್ಞೂ ಹ್ಞೂ
ಇನ್ನು ಬರ್ತದೆ ಅಂತೇಳಿ ಮತ್ತೆ ನಡುವು ಪುಂಡಿ ಹಾಕಿನಿ, ಇಟ್ಟಿಟ್ಟು ಆಗ್ಯದ.
ಹ್ಞೂ
ಅದು ಇಟ್ಟಿದ್ರೆ ಮನಾರ ಹಾಕ್ತೀನಿ.
ಆಯ್ತು, ಶೇಂಗಾ ಬರತ್ತನ, ಶೇಂಗಾ ರಾಶಿ ಆಯ್ತಂದ್ರೆ ಆಯ್ತು, ಇನ್ನು ಆ ಕಡೆ ಹೋಗಲ್ಲ, ಇನ್ನು ಬೆಳೆ ಯಾವ್ದು ಇರಲ್ಲ ಹೊಲದಾಗ.
ಹಾಂ, ಇರ್ತದೆ ಅದೊಟ್ಟು ಗೋಧಿ ಹೊಲ, ಚವಳಿ ಪವಳಿ ಅವನ್ನ ಮಾಡೋದು, ಬ್ಯಾಂಡಿ ಚವಳಿ ಸೌತಿ.
ಹ್ಞೂ ಹ್ಞೂ
ಗೋಧಿ ಹೊಲ ಖಾಲಿ ಆಗ್ತದೆ.
ಹ್ಞೂ
ಇನ್ನೊಂದು ಹತ್ತು ಹದಿನೈದು ದಿನದಾಗ ಬರ್ತದೆ.
ಗೋಧಿ.
ಹ್ಞೂ.
ಹ್ಞೂ ಇದು ಯಾವಾಗ ಬರ್ತದೆ ಶೇಂಗಾ? ಉಗಾದಿ ಹಬ್ಬ ಮಾಡಿ ಬರ್ತದೆ ಏನು ಉಗಾದಿ ಒಳಗೆ ಬರ್ತದೆ?
ಇದು ಇಲ್ಲ, ಇದು ಹೋಳುಣಿ ಮಾಡೋಣ ಉಗಾದಿ ಆಟಿಗೆ ರಾಶಿ ಆಗ್ತದೆ ನೋಡಿ.
ಹೌದಾ?
ಉಗಾದಿ ಆಟಿಗೆ ಆಗ್ತದೆ.
ಹಾಂ ಹಾಂ ಹಾಂ
ಹ್ಞೂ, ಉಗಾದಿ ಆಟಿಗೆ ಆತದ ನೋಡಿರಿ.
ಹ್ಞೂ ಹ್ಞೂ
ಉಗಾದಿ ನಮ್ಮ ಮುಂದಿರ್ತದೆ, ಆತದ. ಸಜ್ಜಿನೇ ಇರ್ತದೆ ನೋಡಿ ನಾಲ್ಕು.
ಹ್ಞೂ ಚಜ್ಜಿ ಅದ ನೀನು?
ಹ್ಞೂ
ಹ್ಞೂ ಶೇಂಗಾದಿಂದ ಚಜ್ಜಿನ ಲೇಟಾಗಿ ಬರ್ತದನು?
ಹ್ಞೂ
ಹ್ಞೂ ಹಾಗೆ ವರ್ಷ ಪೂರ್ತಿ ಮಾಲ್ ಇದ್ದಂಗೆ ಹೊಲದಾಗ.
ಹ್ಞೂ ಇತ್ತಂಗೆ ಸಜ್ಜಿ ಹೊಲ್ದಾಗನು ಹಿಂಗೆ ಮೂಲಿಗೆ ಈ ಕಡೆ ದಾರಿ ಕಡೆಗೆ ರೋಡಿನ ಕಡೆ ಮೂಲ್ಯಾಗ ಹಾಕಿನಿ ಒಂದು ಜರ ಗೋಧಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಚ ಅಲ್ಲಿ ರೊಚ್ಚ ಹೋಗಿ ನಿಂದಿರ್ತದ, ಬೆಳೆ ಕುಂದ್ರಲ್ಲ ಅಂತ ಹಾಕಿನಿ.
ಹ್ಞೂ ಹ್ಞೂ ಆತು.
ಈಟಿಟ್ಟು ಎತ್ತರ ಆಗ್ಯದ ಅದನ್ನು. ಹಾಂ,
ಹ್ಞೂ
ಮತ್ತು ಏನು ಮಾಡ್ತೀಯ? ಏನು ಹಾಕ್ತಿದೆವು ಅದು ಇಟ್ಟು ಇದು ಇಟ್ಟು ಅದೇ ಹುಳ್ಳಿ ಹಾಕಿನಿ.
ಹ್ಞೂ ಹ್ಞೂ ಎಲ್ಲ ಒಟ್ಟು ಮಾಡಾಕಿ ಅದು ಸುಮ್ಮ ಅಂದಿಲ್ಲ.
ಹ್ಞೂ,
ಮತ್ತು ಹಿಡಿ ಕಾಳು ಚೆಲ್ಲಿದ್ರೆ ಉಡಿ ತುಂಬಿ ಬಳ್ಕೊಬೇಕತ್ತ.
ಮತ್ತೆ
ಏಟೆ ಅಲ್ಲಿ ಕೊಡ್ತಾ ಭೂಮಿ ತಾಯಿ. ಹ್ಞೂ ಹೊಲ ಸನಿಹದಾಗಿರ್ಬೇಕು, ಹೊಲ ಇರಬೇಕು, ಹೋಗೋದು ಬರೋದು ಮಾಡ್ಕೊತ ಮಟ್ಕೊತ.
ಹ್ಞೂ ಇದ್ದರೆ ಈಗ ಕುಂತು ಕೇಳ್ಬಾರ್ದಂತಾರೆ, ನನಗೇನು ಮಾಡೋಣರಿಲ್ಲ.
ಹೌದು. ಹ್ಞೂ
ನೋಡಿ ಏನು ಮಾಡ್ತಿ, ಗೊಬ್ಬರ ಪುಡಿ ಎಣ್ಣೆ ನೀರು ಬೀಳ್ತದ, ಯಾವನ ಎರಡು ಕಾಳು ಹಾಕಿದ್ರೆ ಆತದ.
ಹ್ಞೂ ಆತವ. ಹ್ಞೂ ಹ್ಞೂ
ಸುಮ್ಮನೆ ಬಿಡಬಾರ್ದು ಅಂತಗೇಸಿ ಮಾಡ್ದಂಗೆ ಏನು ಮಾಡ್ತಿ? ಇಲ್ಕರಿ ಏನು ಬಿಡ ಕಡೆಗೆ ಅಂದ್ರೆ ಮುಗ್ಗಲಿದ್ರೆ ಬಿಡ ಕಡೆ ಯಾಕರ್ಲಕ್ಕ ಎಲ್ಲಿ ಬೇಡ ಮತ್ತೆ ಬಿಟ್ಟು.
ಹೌದು.
ಹಾಂ
ಯಾ ನೀ ಕುಂದ್ರಲ್ಲ ನೀನು, ನಿನ್ನ ಜೀವ ಕುಂತ್ರು ಕುಂದ್ರಲ್ಲ.
ಹಾಂ,
ಏನು ಇಲ್ಲಿ ದಗದಂದ್ರೆ ಸುಮ್ಮ ಹೋಗಿರಿ ಬರ್ತೀನಿ ಅಂತ ತಿರ್ಗಾಡ್ಕೊತ ಹೋಗಕ್ಕೈತಿ ನೀನು.
ಅದು ದಿನ ಇಟು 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 ಇಟೇ ಕಿತ್ತಿದೆ, ಬರೀ ಗೊಬ್ಬರ ಹತ್ತದ ಸದಿಗೆ.
ಹ್ಞೂ
ಅದು ಎದಕ್ಕೆ ಬರ್ತದಪ್ಪ?
ಹ್ಞೂ
ಅದು ಇನ್ನೊಂದು ಸಾಲ ಎರಡು ಸಾಲ ಎಡೆ ಹೊಡಿ ಚಂದ ಹತ್ತಿ ಆತದ ಬೋದು ಕಮ್ಮಿ ಆಗ್ತದ ಅಂದ್ರೆ ಗೊಬ್ಬರ ಹತ್ತದ, ನೀರು ಗೊಬ್ಬರ.
ಹ್ಞೂ ಹ್ಞೂ
ಇಲ್ಕರ ಅದು ಬೆಳೆ ಸದಿಗೆ ತೊಗೋತದ.
ಹ್ಞೂ
ಅದು ಇವತ್ತು ಹೊಡೆಯೋದು ತಡಿ ಇಲ್ಲ ಜರ ಇನ್ನೂ ಮೆತ್ತಗದ ಹೊಲ ಸೇದ ಬುರ್ಸದಂದ ಬಿರ್ಸಾಗ್ಲಿ ಅಂತ ಬಿಟ್ಟ ನಾವು ನಾಳೆ ಹೊಡಿತಾನೆ ಅನ್ನೋದು.
ಹ್ಞೂ ಹ್ಞೂ
ಅದು ಏಟು ಎಡೆ ಹೊಡೆದ್ರೆ ಪಾಡ್ರಿ ಸದಿ ಹೋಗ್ತದ.
ಹ್ಞೂ
ನಂಗೆ ಆತದ.
ಮನುಷ್ಯನ ಚಕ್ಕಿದ್ದಂಗೆ ಗಟ್ಟಿ ಇರ್ತದ. ಮ ಬಿಸಿಲಿಗೆ ಗಾಳಿಗೆ ಬಿದ್ರೆ ಯಾವುದೋ ರೋಗನೂ ಇರಲ್ಲ.
ಹ್ಞೂ ಹ್ಞೂ
ಕುಂತಲ್ಲೇ ಕುಂತು ರೋಗಗಳು ಹೆಚ್ಚಿಗಾತಾವ ಮನುಷ್ಯಾಗ.
ಹಂಗೆ ಯಾಕೆ ಏನು ನಮ್ಮ ಮನ್ಯಾಗನ ಮನ್ಸು ಬರೋದಿಲ್ಲ, ಏನು ಮಾಡೋದು?
ಬರಲ್ಲ. ಚಂತನ ಹೊಲ್ದಾಗ ಕಾಲ ಕಳಿತಿರಲ್ಲ, ಹಿಂಗಾಗಿ ನೀವು ಮನ್ಯಾಗ ಮನಸ್ಸು ಬರಲ್ಲ.
ಹ್ಞೂ ಬರಂಗಿಲ್ಲ.
ಯಾವಾಗಾರ ಹೋಗ್ಲಿ ಓ ಹೊಲಕ್ಕೆ ಅನ್ನಂಗೆ ಆತದ ನೀವು.
ಹ್ಞೂ ಮೈ ತೊಕ್ಕೊಂಡೆ, ದೇವ್ರ ಪೂಜೆ ಮಾಡಿದೆ, ಆಯಿತು.
ಹ್ಞೂ ಹ್ಞೂ
ಒಂದು ಜರ ನಾಷ್ಟ ಮಾಡಿದೆ, ತಿಂದೆ.
ಹ್ಞೂ
ಮತ್ತೊಂದು ಎರಡು ಕಪ್ಪು ಕ ಮುದುಕಿ ಬಂತೊಂದು ಬಾಳವ್ವಮ್ಮ ಅಕ್ಕ, ಎರಡು ಕಪ್ಪು ಚಹಾ ಮಾಡಿದೆ.
ಹ್ಞೂ ಹ್ಞೂ
ಆ ಮುದುಕಿಗೆ ಒಂದು ಕಪ್ ಕೊಟ್ಟೆ, ನಾ ಇಟ್ಟು ಕುಡಿದೆ, ಬುತ್ತಿ ಕಟ್ಕೊಂಡೆ ಬಂದೆ.
ಹ್ಞೂ ಹ್ಞೂ ಹೋಗೋ ಮುಂದೆ ಭೇಟಿಯಾಗಿಲ್ಲ ನೀನು.
ಹೋಗೋದು ಭೇಟಿಯಾಗಿಲ್ಲ, ಗಾಳಿ ಮುದುಕಿತ್ತು ಹೋಗೋದು ಮತ್ತೆ ಹಾಗೇ ಮನ್ಸಲ್ಲಿ.
ಹಾಂ, ಏಟತ್ತಿಗೆ ಹೋಗಿದ್ದೇನ. ಹ್ಞೂ ಏನು ಗಾಳಿ ಊದ್ತದ ಅಂದೆ ಕಂಡಪಟ್ಟಿ. ಬರ್ರ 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 ಇಲ್ಲಿ ನೋಡು. ನಿನ್ನೆ ನಮ್ಮ ನೆಲ ತೊಗೊಂಡು ಇವತ್ತಿಟ್ಟು ವರ್ಷಪ್ಪ ಅಂದೆ, ನಾಳೆಗೆ ವರ್ಷ ತೋರೈತೆ ಅಂದ.
ಹ್ಞೂ
ನೋಡು ಯಾ ನಮ್ನಿ ಧೂಳ.
ದೂಸು ದೂಸು ಬರ್ತದೆ ಹಿಂಗೆ ಹೊಳ್ಳಿ.
ಹಾಂ, ಹಿಂಗಾಗಿ ಬಾಗಿಲು ಹಾಕ್ತೀನಿವ ನಾನು.
ಹ್ಞೂ ಮತ್ತು ಅದಕ್ಕೆ ಗಾಳಿಗೆ ಅಯ್ಯ ಮತ್ತು ಅದು ಹೆಚ್ಚಿಗೆ ಆಗ್ಯದ ಗಾಳಿ.
ಏನು ಮಾಡ್ತಿ ಒಟ್ಟೇ ಸುಮ್ಮ ಮನ್ಯಾಗಿದ್ದು ಮಿಷನ್ ಮ್ಯಾಗಿದ್ದು ಎಲ್ಲ ಬೀಳ್ತಾವ ನೋಡಿ ತೆಳಗೆ. ಏನು ಬರ್ರ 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 ಎದ್ರ ಗಾಳಿ ಒಂದು ಸವನ ಬೇಡ.
ಅಂದರೆ ಈ ಬ್ಯಾರೆ ಮಾನೆ ಗಿಡ ಬಡ್ತ ಬಡ್ತ ಮಾನೆ ಗಿಡ ಎಲೆ ಕಾಡ್ದಂಗೆ ಹೊಡೆದದು ಹುಲ್ಲು ಹೊಡೆದ್ರೆ ಗಾಳಿಗೆ ಉದುರಿ ಬಿಟ್ಟವು, ಹಂಗೆ ಉದುರ್ಯಾವ.
ಹೆಚ್ಚು. ಹ್ಞೂ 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 ಅಯ್ಯೋ ಅಯ್ಯೋ. ಹ್ಞೂ ಅಯ್ಯೋ.
ಎಷ್ಟು ಒಂದು ಎಲೆ ಕಾಣ್ತದೆ ನೋಡು, ಅಷ್ಟು ವಜ್ಜಾಗಿ ಬಿಟ್ಟಿತ್ತು ನೋಡು.
ಹ್ಞೂ ಹ್ಞೂ
ಅಂಥದ್ದು ಉದುರಿ ಸಪಟ್ ಹೆಂಗಾತ ಅಷ್ಟು ಕಾಯಿ ಆದ್ರೆ ಗಿಡ ಮುರ್ಕೊಂಬಿಡ್ಬೇಕು, ಆ ನಮೂನೆ ಆತದ.
ಹ್ಞೂ ಈ ವರ್ಷ ಮಾವಿನ್ಕಾಯಿ ಕಮ್ಮಿ ಆತಾವ.
ಏನು ಕಮ್ಮಾತ.
ಯಾಕಂದ್ರೆ ಹುಂಚಿಕಾಯಿ ಹೆಚ್ಚಿಗೆ ಆಗ್ಯದತ್ತ.
ಹ್ಞೂ ಮಾ ಕಮ್ಮಾತ.
ಈ ವರ್ಷ ಹುಂಚಿಕಾಯಿ ಹೆಚ್ಚಾಗ್ಯದತ್ತ, ಮಾವಿನ್ಕಾಯಿ ಕಮ್ಮಿ ಆತದ ನೋಡು. ಹ್ಞೂ ಹ್ಞೂ ಎದಕ್ಕೆ ಬಂತು ಘನ ಗಾಳಿ ಅವ್ವ, ಆಷಾಢದನ್ ಗಾಳಿ ಹೊಡ್ದಂಗೆ ನೋಡಿ ಮಾಡ ಪೀಡ ಹೆಂಗೆ ಆತದ ನೋಡು.
ಅದಕ್ಕೆ ಈ ಗಾಳಿ ಬಿಟ್ಟದ ಓಟು ಉದ್ರ. ಅದಕ್ಕೆ ಮಾನ್ಕಿ. ಹ್ಞೂ ಹೌದು, ಏನು ಮಬ್ಬಾಗಿಬಿಟ್ಟದ.
ಹ್ಞೂ ಹಾಂ, ಬೆಳಗ್ಗೆನೆ ಇವಾಗ ಎಲ್ಲಿ ಆರಾಗಿರ್ತದೆ, ಇನ್ನೂ ಕತ್ಲನೇ ಇರ್ತದೆ.
ಹಾಂ ಇನ್ನೂ ಕತ್ತಲೆ ಇರ್ತದೆ.
ಅಯ್ಯೋ ಶಿವರಾತ್ರಿ ಬಂತು ತಿರುಗಿ ನೋಡಿದ್ರೆ ನಾ ಅದೇ ಅಂದು ಇದೇನೇ ಶಿವರಾತ್ರಿ ಶಿವ ಶಿವ ಅಂತೇಳಿ ಅವಾಗಿನ ಬಿಸಿಲು ಯಾವ್ದ.
ಹ್ಞೂ ಬಿಸಿಲು ಹೆಂಗೆ ಇರ್ಬೇಕು, ಏನು ಕೇಳಬೇಡ ಬಿಸಿಲು.
ಹಾಂ ಏ
ಈಗಂತೂ ನೋಡಿ ಏನು ಪುಷನ್ ಮಳೆಯಾಗ ಹೆಂಗೆ ಥಂಡಿ ಇರ್ತದೆ ಹಂಗೆ ಆಗ್ಯದ.
ಹ್ಞೂ ಕಾಂಗಾಗ್ಯದ ಶಿವರಾತ್ರಿ ಮುಂದೆ ಮಾಡ ಪೀಡ ಇದೇನು ನಾಳೆ ಬ್ಯಾಸಿಗೆ ದಿನದಾಗನು ಇದೇನು ಬಿಸಿಲು ಬಿಚ್ಚಿ ಬೀಳಲ್ಲ ಬಿಡು ನನಗೆ ಅನ್ಸಿದ ಮಟ್ಟಿಗೆ.
ಹ್ಞೂ ಆ ನಮೂನೆ ಆಗ್ಯದ ಮತ್ತು. ಮಾಡಿ ಇಲ್ಲ ಇಲ್ಲ ಹೌದು, ಹಂಗೆ ಅನ್ನಿಸ್ತದೆ.
ಹ್ಞೂ
ಏನೋ ನೋಡಿದ್ರೆ ತಂಪಿದ್ದು ತಂಪೇ, ಬಿಸಿಲು ಚುರು ಚುರು ಅಂತ ಏನು.
ಹ್ಞೂ ತಣ್ಣ ಆರಾದ್ರೂ ಇನ್ನ ಕತ್ಲು ಇರ್ತದೆ, ಹೇಳಂಗಾಗಲ್ಲ. ಇನ್ನ ಕತ್ಲದ ಬಿಡು ಯವ್ವ ಅಂತ ಹೊಳ್ಳೊಳ್ಳಿ ಮಕ್ಕೋತೀವಿ.
ಹ್ಞೂ ಮಬ್ಬಾತದ.
ಹಾಂ, ಏಳಕ್ಕೆ ಏಳಕತ್ತೀವಿ ನೋಡು.
ಮತ್ತು ಏಳಕ್ಕೆ ಆಯ್ತು, ಏಳಿಗೆ ಏಳು ಎಂಟಕ್ಕೆ ಸೂರ್ಯ ಕಾಣ್ತಾನೆ.
ಹ್ಞೂ ಹೆಂಗೆ ನೋಡು,
ಮತ್ತು ಹ್ಯಾಂಗೆ ಮಾಡ್ತಿ? ಅಯ್ಯೋ ತಾಯಿ,
ಎಂತೆಂಥ ಕಾಲ್ಮಾನ ಹೆಂಗೆ ಹೆಂಗೆ ಬರ್ಲಕತ್ ನೋಡು.
ಹೆಂಗೆ ಹೆಂಗೆ ಬರ್ತಾವೆ ನೋಡಿ ಇನ್ನೂ ಏನೇನು ಬರ್ತಾವೋ ಏನಿಲ್ಲ.
ಹ್ಞೂ ಹ್ಞೂ
ಏನು ಮಳೆಗಾಲ ಚಳಿಗಾಲ, ಚಳಿಗಾಲ ಮಳೆಗಾಲ ಆಟ ಹಿಂಗದ ನೋಡಿ.
ಹ್ಞೂ ಹ್ಞೂ
ಅಂದ್ರೆ ಏನಿಲ್ಲ, ಒಂದು ಹೊಲ್ದನ ಬೆಳೆ ಬಾಡಲ್ಲ, ಬಾಡದ್ರ ಬರ್ತದ ನೋಡಿ.
<laughs> ಪದ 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 ಹಿಂಗೆ ಇರ್ತಾವ.
ಏನು ಯಾವತ್ತು ಹಾಂ ಏನು ನಮೂನ ಶೇಂಗಾ ಇಟ್ಟಿಟ್ಟು ಎತ್ತರ ಶೇಂಗಾ
ಹ್ಞೂ ಹಚ್ಚ ಹಸಿರು. ಹ್ಞೂ ಹ್ಞೂ
ಹಂಗೆ ಏನು ಹಚ್ಚ ಉಳ್ದಿಲ್ಲ ಅನ್ಬಾರ್ದು ದಾನ ಶೇಂಗಾವ.
ಹ್ಞೂ ಹ್ಞೂ
ಮತ್ತು ಹಂಗೆ ನಮೂನ ಹೆಂಗೆ
ಹ್ಞೂ
ಬಿಸಿಲಿದ್ರೆ ಬಾಡ್ತಾವ,
ಹ್ಞೂ ಹ್ಞೂ
ಬಿಸಿಲು ಬಂದು ಎಲ್ಲಿ ಈ ತಂಪು ಇರ್ತದಕ್ಕೆ ಮೋಟ್ರುಗಳು ಕಾವು ಬರೋವಲ್ವು.
ಹ್ಞೂ ಹ್ಞೂ ಅಟ್ಟ ಇದಾತು.
ಕಾವು ಬರೋದಿಲ್ಲ. ನೀರಂದ್ರೆ ಮಳೆ ಮಳೆ ಮಂಜು ಮಂಜು ಬಿದ್ದಂಗೆ ಆಗಿರ್ತದೆ.
ಹ್ಞೂ ಹ್ಞೂ
ಅಷ್ಟು ನೀರು ನೋಡು, ಒಂದು ತಾಸಿನಾಗ ನೀರು ನೀರು
ಹ್ಞೂ ಎಲ್ಲಿ ಗರ ಬಿಸಿಲು ಬಿದ್ದರೆ ಗರ ಗರ ಒಣಗ್ಬೇಕಲ್ಲ ನೆಲ.
ಒಣಗಬೇಕು. ಅದು ಬಿಸಿಲಿದ್ರೆ ಮೋಟ್ರ್ ಕಾವು ಬರ್ತಾವೆ, ನೀರು ಅಷ್ಟು ಕಿತ್ತೋದಿಲ್ಲ.
ಹ್ಞೂ
ಈಗ ತಂಪದಲ್ಲ, ತಂಪಿದ್ದಟ್ಟು ನೀರು ಹೊಡಿದೆ ಹೊಡಿದೆ
ಹ್ಞೂ
ನನ್ನ ಮಗನ. ಏನು ಸುರುಗದೇನು ಬಿಸಿಲು ಇಲ್ಲ, ಇನ್ನೂ ಥಂಡಿ ನಡೀತದ ಪುನಃ ಬಿಸಿಲು.
ಹ್ಞೂ ಹ್ಞೂ
ಮತ್ತು ಹಾಗೆ ಈಗ ಹೊತ್ತು ನಿಂದಿರ್ತದಿಲ್ಲ, ಹೊತ್ತು ನಿಂದಿರ್ತಿತ್ತಿಲ್ಲ, ಹೊತ್ತು ದೌಡನೆ ಹೋಗ್ತದೆ.
ಹ್ಞೂ ದೊಡೆ ಹೋತು ಎಲ್ಲ ಉಲ್ಟಾ ಪಲ್ಟಾ ಕಾಲಮಾನ ಮಾಗಿ ದಿನ ಆದಂಗೆ ಆಗ್ಯದ.
ಹಾಂ, ಮಾಗಿ ದಿನ ಆಗ್ಯದ.
ಹ್ಞೂ ಮತ್ತು ನೋಡಿದ್ರೆ ಹಗಲು ಹೆಚ್ಚಿಗಿರ್ಬೇಕಿದು,
ಹಗಲ ಹೆಚ್ಚಿರ್ಬೇಕು, ರಾತ್ರಿ ಕಮ್ಮಿ ಇರ್ತದೆ.
ಕಮ್ಮಿ ಇರ್ಬೇಕು.
ಮತ್ತು
ಹಗಲೇ ಕಮ್ಮಿ ಅಂದ್ರೆ ರಾತ್ರಿನೇ ಹೆಚ್ಚಿಗೆ ಆರು ಆಗಿರ್ತದೆ, ಏನೋ ಕತ್ಲು ಇರ್ತದೆ.
ಕತ್ತಲು ಮತ್ತು.
ಹ್ಞೂ ನಾ ಅದೇ ಅಂತೀನಿ, ಶಿವರಾತ್ರಿ ಸುತ್ತ ಮತ್ತು ನೋಡಿದ್ರೆ ಶಿವರಾತ್ರಿನೇ ಬತ್ತು ಶಿವ ಶಿವ ಅಂತೇಳಿ ಐದುವರೆಗೇ ಬೆಳಗ್ಗೆ ಬಿಸಿಲು ಬೀಳ್ಬೇಕು ಲೆಕ್ಕಕ್ಕೆ ನೋಡಿದ್ರೆ.
ಹ್ಞೂ ಹ್ಞೂ ಹ್ಞೂ
ಆರು ಆಗಿರ್ತದೆ, ಏನೋ ಮಬ್ಬಿ ಇರ್ತದಲ್ಲವ್ವ ಅಂತೀವಿ.
ಮತ್ತು ಹ್ಞೂ ಹ್ಞೂ ಮತ್ತು ಎಂಟು ಆಗ್ತದೆ, ಎಂಟಾರು ಒಂಬತ್ತು ಹತ್ತು.
ಏಳುವರೆಗೆ ಸೂರ್ಯ ಹೊಂಡ್ತಾನೆ, ಏಳಕ್ಕೆ ಏಳ್ತೀವಿ. <laughs> ಹ್ಞೂ
ಮತ್ತು ಅದೇ ಅಂದ್ರಲ್ಲ, ಅಲ್ಲಿ ಇದ್ರಾಗ ಸಾಗರದಾಗ ಒಂದು ಜರ ನಿಂತು ಇಲ್ಲಿ ನಮಗೆ ಎಲ್ಲರೂ ನಮ್ಮ ಮನೆಯವ್ರು ಇರ್ತಾರೆ, ನೇಬರ್ ನೇಬರ್ ಅಂತ ಹಚ್ತಾರ.
ಹ್ಞೂ ಹ್ಞೂ
ಅಯ್ಯೋ ಈಗ ಬಂದಾರ, ಇಷ್ಟೊತ್ತನ ಬಂದಿಲ್ಲ ಅಂತ ಹತ್ರ ಯವ್ವ.
ಹ್ಞೂ ಹ್ಞೂ
ಅಲ್ಲಿ ಸಾಗರದಾಗ ಚೋಟೆ ತೊಗೊಂಡ್ರು, ಹೂವು ತೊಗೊಂಡ್ರು, ಏನು ಬೇಕಾ ತೊಗೊಂಡ್ರು.
<laughs> ಹ್ಞೂ ಹ್ಞೂ
ಒಂದು ತಾಸು ನಿಂದಿರ್ಸಿ ಯಾಕೋ ದೂರ ಹೋಗ್ಬೇಕಲ್ಲ, ಆಯ್ತು ನಿಂತ್ನಾಗ ಒಂದು ತಾಸು ತಡ ಆಯಿತು.
ಹ್ಞೂ ಹ್ಞೂ
ಅಲ್ಲಿ ಹೋಟಿಗೆ ಒಂದು ಗಂಟೆನೇ ಸನಿನೇ ಆಯ್ತು.
ಹ್ಞೂ ಹ್ಞೂ
ಈಗ ಬಂದಾರ ಇವ್ರು ಅಂತ.
ಹ್ಞೂ ಯಾವಾಗ ಬರೋದು ಬಂದು ಅಮ್ರೇರಲ್ಲ ಹೆಂಗದ ನೋಡಿ ತಾಯಿ, ಹೆಣದ ಮ್ಯಾಗ ಜಗಳ ತೆಗಿಬೇಕನ್ನ ಮಂದಿ ಭಾಳ ಅದ.
ಮಂದಿ ದಂಡ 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 ಬಾರ್ಸ್ಯಂತ ಬುಳ್ಸ್ಯಂತ ಹೋಗೋಟಿಗೆ ಮಂದಿ ಗಾಬರಿ ಆಗಿದ್ರು.
ಹಾಂ
ಅಯ್ಯೋ ಆಕಿ ತವ್ರ ಮನೆಯವ್ರ ಹತ್ರ ನೋಡ್ಯವು ಹೆಂಗೋ ಎಷ್ಟು ಮಂದಿ, ಒಂದು ಅರುವತ್ತು ಮಂದಿ ಬಂದದ, ಎರಡು ಗಾಡಿ ಮಂದಿ.
ಹ್ಞೂ ಹ್ಞೂ ಮತ್ತು ಹ್ಞೂ
ಹ್ಞೂ ಇಷ್ಟು ಸಂಭ್ರಮ ಮಾಡ್ಕೊಂಡ್ವಿ, ಅವಕ್ಕೆ ಸರಿ ಇಲ್ಲ ಸುಂಕಾರ ಏನ್ರಿ.
ಹ್ಞೂ ನಡಿತೆ ಅಂದ್ರೆ ಮಾತಾಡ್ಸಿ ನಮ್ಮ ವ್ಯೂವರ್ಸಿಗೆ ಎಲ್ಲರಿಗೆ.
ಹಾಂ ಹಾಂ ನಮಸ್ಕಾರ ರೀ ಎಲ್ಲರಿಗೆ. ಯವ್ವ ನಾವು ನೀವು ಚಂದಾಗಿರಮ್ರಿ.
ಆರಾಮದ್ರೇನು ಅಂತ ಕೇಳು. ಹ್ಞೂ ಭಾಳ ದಿನ ಆಗಿತ್ತು ಅಮ್ಮ ವಿಡಿಯೋದಾಗ ಬಂದಿದ್ದಿಲ್ಲ.
ಹಾಂ
ನನಗೂ ಆ ಕಡೆ ಈ ಕಡೆ ತಿರುಗಾಡೋದು ಮಾಡೋದು ಇದೇ ಆಗಿತ್ತು.
ಹ್ಞೂ ಏ ಎಲ್ಲರೂ ಅಂತಾರೆ, ಏ ಇಳಿದಕ್ಕೆ ಬಂದವ ಎಲ್ಲರೂ ಕರೆ ಬೀಳ್ತಾರ, ಅದ್ರ ಬ್ಯಾಡ.
<laughs> ಹ್ಞೂ ಫೇಮಸ್.
ಏ ಅಮ್ಮ ಬಿಟ್ಟಳು ನೋಡು, ಅಕ್ಕರು ಬಿಟ್ಟಾಳ ನೋಡು, ಅಕ್ಕರು ಬಿಟ್ಟಾರ ನೋಡು ಅಂತ ಹಚ್ಚಿ ಬಿಡ್ತಾರೆ ಒಂದು ಸಾರಿ ಕಿರಿಕಿರಿ.
ಹ್ಞೂ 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 ಹ್ಞೂ
ಏನು ಮಾಡ್ತೀವಿ?
ಸರಿ, ಹೋಗಿ ಬಾ ಅಂದ್ರೆ.
ಹಾಂ ಹೋಗ್ತೀವಿ ರೀ.
ಹ್ಞೂ ಕಟ್ಲಕತ್ಲ ಗಂಟ. ರೈತರ ಬಾಳೆ ಹಿಂಗೆ ಇರ್ತದೆ ನೋಡ್ರಿ.
ಹಿಂಗೆ ಅದು ನೋಡ್ರಿ, ಏನು ಆಡ್ಸಲ್ಲ ಬಡ್ಸಲ್ಲ, ಅವ್ರಂಗೆ ಬರ್ತದ.
ಅಯ್ಯ ನಿಮ್ಮದೇ ಪಾಡು ಒಂದು ಲೆಕ್ಕದಾಗ, ನಮ್ಮದೇ ನಾವು ಏಟ್ ನೀಟ್ ಮಾಡ್ತೀವಿ ಅಂದ್ರೆ ಒಳಗೆ ರೋಗ ಇರ್ತದೆ ನಮಗೆ.
ಹೌದು.
ಎಲ್ಲ ಮಣ್ಣಾಗ ಮಿಂದು ಎದ್ದು ಎಲ್ಲ ಒಟ್ಟು ಮೈ ಮೆತ್ಕೋತೀರಿ, ಅದಕ್ಕೆ ನಿಮ್ಗೆ ಚರ್ಮಕ್ಕೆ ಯಾವುದು ರೋಗ ಬರಂಗಿಲ್ಲ ನಿಮಗೆ.
ಹ್ಞೂ ಹೊತ್ತು ಹೋಗ್ಯದ.
ಹ್ಞೂ
ಕೆತ್ತ ಕೆತ್ತಿದಿ, ಏನು ಕೆತ್ತಿದಿ ಅಂತ ನನ್ನ ಸೊಸಿ, ಏನು ಕೆತ್ತಿದಿ, ರಟ್ಟಿ ಬೇನೆ ಅದಲ್ಲ, ನಮ್ಮಿಂದ ಆಗಲ್ಲ, ಎಷ್ಟು ಕೆತ್ತಿ ನೋಡು, ಬರ್ತೀಯಾ ಇಲ್ಲ ಮನೆಗೆ ಅಂತ ಕೇಳಿದ್ರು.
ಹ್ಞೂ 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 ಹ್ಞೂ
ನಡಿಯವ್ವ ಬರ್ತೀನಿ ಅಂದೆ. ಮತ್ತು ಹೋಗಿ ದೇವ್ರಿಗೆ ದೀಪ ಹಚ್ಚಿ ಪುಂಡೆ ಪಲ್ಯ ಕಿತ್ಕೊಂಡು ಮಗನ ಗಾಡಿ ಬಂತು, ನಿಂದ್ರಪ್ಪ ಅಂದೆ, ನಿಂತ ಗಾಡಿ ಮ್ಯಾಗ ಬಂತು.
ಹ್ಞೂ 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 ಘನ ಮಾಡಾಕಿ ನೀನು ಕುಂದ್ರದಾಗಲ್ಲ ನೀನು.
ಏನು ಕುಂದ್ರದಾಗಲ್ಲ ಯವ್ವ, ಎಲ್ಲ ಅವ್ರೇನು ಮಾಡನ್ನೋರಿಲ್ಲ ಬಿಡನ್ನೋರಿಲ್ಲ.
ನಿನಗನ್ನಲ್ಲ, ಆದ್ರೆ ನಿನ್ನ ಜೀವ ಕೇಳ್ಬೇಕಲ್ಲ, ನಿನ್ನ ಜೀವ ಕೇಳಲ್ಲ.
ನನಗೆ ಇದ್ರೆ ಮನ್ಯಾಗಿದ್ರೆ ಅಂದ್ರೆ ಮನ್ಸು ಬರಲ್ಲ.
ಹ್ಞೂ ಬಿಗಿ ಆಗ್ಯದ ನೋಡೋದು ಕೈಯಂದು ದಾರ ಬಿಗಿ ಆಗ್ಯದ ನೋಡೋದು, ಬೆಳ್ಳಗಾಗ್ಯದ ಅಲ್ಲಿ ಜಾಗ ಕಟ್ಕೊಂಡು ಕಟ್ಕೊಂಡು ಹತ್ತೋಗಲ್ಲ.
ಹ್ಞೂ ಹೌದು ಹೌದು ಹೌದು. ನಾಗನೂರಿಗೆ ಹೋಗಿದ್ದೆ, ಕಂಡಕ್ಕೆ ಮತ್ತೆ ಕಟ್ಟ್ಯಾರ, ಮತ್ತೆ ಕಟ್ಟಿ.
ಹ್ಞೂ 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 ಬಿಗಿ ಆಗ್ಯದ ದಾರ.
ಹ್ಞೂ
ನೀರು ಉಂಡತಂದ್ರೆ ಬಿಗಿ ಆಗಿಬಿಡ್ತದೆ.
ನೀರು ನೀರು ಉಂಡದಲ್ಲ, ಹಿಂಗೆ ಕೆತ್ತಿ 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 ಇದು ಮಾಡೀವಿ.
ಹ್ಞೂ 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 ಮಾಡ್ಬೇಕಮ್ಮ.
ಸಂಜೆ ಕಡಿಗೆ ರೀ.
ಇದೇ ಇಟ್ಟು ಪಲ್ಯ ತಾಳಸ್ತೀನಿ, ಅನ್ನದ ಸಾರು.
ಹ್ಞೂ ತೊಳೀರಿ ಅದು.
ಹ್ಞೂ ತೊಳಿತೀನಿ, ಇನ್ನೊಂದು ಜರ ಚಂದ ಸೋಸಿ ತೊಳೆದು ತೊಳೆದಕ್ಕೆ ನೀರು ಜಾನ್ಸಿಡ್ತೀನಿ.
ಹ್ಞೂ ಹ್ಞೂ ಜಾಸ್ತಿ.
ಉಣ ಮುಂದಾಗ ತಾಳಸ್ತೀನಿ ಬಿಸಿ ಬಿಸಿದು.
ಹಾಂ ಹಾಂ ಆಸ್ರಿ ಬಾಯ್ ಹೋಗ್ತೀನಿ.
ಹ್ಞೂ ಬಾಯ್ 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 ಓತಿ ಅಂತ ನೋಡ ಅಮ್ಮ. ಬಗ್ಲಾಗ ಗಂಟು ಇಟ್ಕೊಂಡು ಹೊಂಟ್ಲು. ಪುಟು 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 ಹೊಲಕ್ಕೆ ಹೋತದ, ಪುಟು ಪುಟು ಮನೆಗೆ ಬರ್ತದೆ ಮುದುಕಿ.
ಹಾಗೆ ನೋಡ್ರಿ ಬಾಯ್ತಿ.
ಹ್ಞೂ ಇರ್ಬೇಕು ಹಿಂಗೆ, ಹೊಟ್ಟೆ ದಣಿಕೆ ಅನ್ನೋದಿಲ್ಲ ನೋಡ್ರಿ ಮುದುಕಿಗೆ. ಇಟ್ಟು ಮಾಡ್ತದೆ ಇಟ್ಟು ಮಾಡ್ತದೆ ಹೊಲದಾಗ, ದಣಿಕಿ ಅನ್ನೋದೇ ಗೊತ್ತಿಲ್ಲ ನೋಡ್ರಿ. ಎಲ್ಲರ್ಗಿನ ಮುಂಕಾಟ ಒಟ್ಟು ಮತ್ತು ಮನ್ಯಾಗ ದಗದನೂ ಮಾಡ್ತದೆ ಮುದುಕಿ ಹಾಗೆ ನೋಡ್ರಿ. ಹಿರೇ ಮನುಷ್ಯರು ಹಿರಿತಲಿ ಸ್ವಲ್ಪನೂ ಅವ್ರಿಗೆ ಬೇಸ್ರ ಅನ್ನೋದಿಲ್ಲ. ಕುಂದ್ರಬೇಕಲ್ಲ ನಿಂದಿರ್ಬೇಕಲ್ಲ ಅಂದ್ರಲ್ಲ. ಇವು ನೋಡ್ರಿ ಹಂದಿ ನೋಡ್ರಿ, ಹಂದಿ ದಾಳಿ ಹೊಡ್ಲಿ ಬರೀ ಇವೇ ಯುವಕರು. ಅಲ್ಲ ಅಮ್ಮ ಓ ಅಲ್ಲಿ ಕಾಣ್ತದ, ಅಲ್ಲಿ ಹೊಂಟಾಳ ಮರ್ಯಾರಿ. ಅಲ್ಲಿ ಇಟ್ಟು ಅಲ್ಲಿ ಇಟ್ಟು ಅಲ್ಲಿ ಇಟ್ಟು ಕುಂದ್ರಕೋತ ಎಲ್ಲರಿಗೆ ಇಟ್ಟು ಪುಂಡಿ ಪಲ್ಯ ಕೊಟ್ಕೋತ ಹೋತ. ಇನ್ನು ಆ ಕಡೆ ಹೊಂಟ್ಲ ತಮ್ಮನ ಮನೆ ಅದಾವ, ಹಾಂ ತಮ್ಮನ ಮನೆಗೆ ಹೊಂಡ್ಲಿಲ್ಲ ಅಲ್ಲಿ. ಅಲ್ಲಿಟ್ಟು ಕುಂತು ಅಲ್ಲಿಟ್ಟು ಪುಂಡಿ ಪಲ್ಯ ಅದು ಕೊಟ್ಟಿಗೆ ಹೋತದ. ಆ ಮುದುಕಿ ಅಳ್ಯ ನೋಡ್ರಿ, ಮಗಳ ಗಂಡ ಎತ್ಗಳು ಹೊಡ್ಕೊಂಡು ಹೋಗೋ ಮನುಷ್ಯ. ಆಯ್ತು ರೀ, ಈಗ ಹೊತ್ತು ಮುಣ್ಗಕತ್ತಲ್ಲ, ಎಲ್ಲರೂ ಹೊಲದಿಂದ ಮನೆಗೆ ಬರ್ತಾರೆ.
ಹೊಲದಿಂದ ಮನೆಗೆ ಬರೋ ಹೊತ್ತೀಗ. ಓಕೆ ಸ್ನೇಹಿತರೆ, ಎಷ್ಟೈತೆ ನೋಡ್ರಿ, ಹಿಂಗೈತಿ. ನಾನು ಕೆಲಸ ಮಾಡ್ಬೇಕ್ರಿ, ಬರ್ರಿ ಬಡ ಬಡ. ನೋಡ್ರಿ, ಒಂದು ಎರಡು ಕಡ್ಡಿ ಪುಂಡಿ ಪಲ್ಯ ತೊಗೊಂಡೆ ಬ್ಯಾಳೆಗಿಟ್ಟು ಮಾಡ್ತೀನಿ. ಇವು ಬ್ಲೌಸ್ ರೆಡಿ ಮಾಡ್ಬೇಕ್ರಿ, ತಂದು ಕೊಟ್ರೆ ನಿನ್ನೆ ತಂದು ಕೊಟ್ರೆ ಅಳತಿ ಇರ್ಲಾರ್ದಕ್ಕೆ ಇವತ್ತು ಸುಮ್ಮ ಕುಂದ್ರದಾಯ್ತು. ಇವು ಬ್ಲೌಸ್ ರೆಡಿ ಅಂತ ಲೈನಿಂಗ್ ಹಾಕಬೇಕು. ಇದು ಒಂದು ಪ್ಲೇನ್ ಐತೆ ಮ್ಯಾಲಿಂದು, ಹೊಲಿಬೇಕು, ತೊಳಿಬೇಕ್ರಿ. ಇದು ಪಲ್ಯ ತೊಳೆದು ಸಿಗ್ತೀನಿ ಮತ್ತೆ. ಓಕೆ ಸ್ನೇಹಿತರೆ, ಇದು ಎರಡು ಕಡ್ಡಿ ಪುಂಡೆ ಪಲ್ಯ ಐತೆಲ್ಲ ಸೋಸ್ತೀನಿ ನೋಡ್ರಿ. ಇದು ಎಲೆ ಎಲೆ ಸೋಸಿ ಇಟ್ಟು ತೊಳಿತೀನಿ ರೀ. ತೊಳೆದಿಟ್ಟಿನಿ ಅಂದ್ರೆ ಬೆಳಗ್ಗೆ ಮಾಡ್ತೀನಿ ರೀ. ಸ್ವಲ್ಪ ಬ್ಯಾಳಗೆ ಹಾಕಿ ಪುಂಡಿ ಪಲ್ಯ ಮಾಡ್ತೀನಿ. ಬಿಸಿ ರೊಟ್ಟಿ ಪುಂಡಿ ಪಲ್ಯ ಚಂದ ಆತದ ನೋಡ್ರಿ ಉಣ್ಣಕ್ಕೆ. ಈಗ ಇದಿಟ್ಟು ಸೋಸ್ತೀನಿ ರೀ.